ನಮಸ್ಕಾರ ರೀ ನಮ್ಮ ಮಂದಿಗೆಲ್ಲ ನಮ್ಮ ಊರನ್ ಜಾತ್ರಿ ಪುಲಿ ಜೋರ್ ನಡತೈತಿ ನೋಡ್ರಿ ಚರಂತಿ ಮಠದ್ದು ಇವತ್ತಿ ಇಪ್ಪತ್ತಾರನೇ ತಾರೀಕಿನ ಕಾರ್ಯಕ್ರಮ ಏನಪ್ಪಾ ಅಂದ್ರೆ ಹೆಣ್ಮಕ್ಳದ್ದು ಕುಂಭಮೇಳ ಐತ್ರಿ ವರ್ಷದಂತೆ ಈ ವರ್ಷವೂ ಕುಂಭಮೇಳ ಕಾರ್ಯಕ್ರಮ ಮಾಡ್ಯಾರೀ ಮುಂಜಾನೆ ಇರ್ತೈತ್ರಿ ಇದು ಕಾರ್ಯಕ್ರಮ ಎಲ್ಲ ಹೆಣ್ಮಕ್ಳು ಊರನ್ ಹೆಣ್ಮಕ್ಳೆಲ್ಲ ಬಾಳ ಜನ ಶೇರ್ಕುಮ್ ಕಿಶಿಂದ ಕುಂಭದ ಕಾರ್ಯಕ್ರಮ ಸಕ್ಸಸ್ ಮಾಡಿದಾರ್ರೀ ಎಷ್ಟು ಜನ ಅದಾರ ನೋಡ್ರಿ ವರ್ಷಕ್ಕಿಂತ ಈ ವರ್ಷ ಹೆಚ್ಚು ಬಾಳದಾರ್ರಿ ಒಂದು ಸಾವಿರ ಮಂದಿ ಬಾಳದಾರೀ ಮತ್ತು ನೋಡ್ರಿ ನೋಡಿರಿ ಕಾರ್ಯಕ್ರಮ ಎಷ್ಟು ಚಂದ ನಡ್ದೈತೆ ನಮ್ಮ ನಮ್ಮೂರಾಗ ನೀರಿನೆಲ್ಲ ಕುಂಬ ಹತ್ತೊಂಬಂದಿಗೆಲ್ಲ ನೀರಿಲ್ಲಿ ತಂದು ಮೂರ್ತಿ ಮ್ಯಾಲ ಹಾಕಿದ್ದರಿ ಆಮೇಲೆ ಹೆಣ್ಮಕ್ಳಿಗೆ ತಾಯಂದ್ರಿಗೆ ಅದು ಉಡಿ ತುಂಬು ಕಾರ್ಯಕ್ರಮ ಅಂತ ಮಾಡಿದ್ದರಿ ಏಳು ಸಾವಿರ ಮಂದಿ ಏಳು ಸಾವಿರ ಮಂದಿದು ಉಡಿ ತುಂಬು ಕಾರ್ಯಕ್ರಮನೂ ಪೂರಾ ಚಂದ ರೀ ಆದರೆ ಸಾಯಂಕಾಲ ಮತ್ತು ಜಗದ್ಗುರುಗಳು ಬಂದಾರ ನೋಡ್ರಿ ಕಾಶಿ ಜಗದ್ಗುರುಗಳು ಪುಣ್ಯ ಮಾಡಿದೆವು ರೀ ನಾವು ನಮ್ಮ ಊರನ ಮಂದಿಗೆಲ್ಲ ದೇವರ ಆಶೀರ್ವಾದ ಸಿಕ್ಕಂಗೆ ಆಗೈತಿ ಅದಕ್ಕೆ ಎಪ್ಪತ್ತೈದು ಟ್ಯಾಕ್ಟ್ರದ್ದು ಮೆರವಣಿಗೆ ಮಾಡ್ಕೊಂಡು ತಿಕ್ಷ ಜಗದ್ಗುರುಗಳನ್ನ ಕಾರ್ಯಕ್ರಮಕ್ಕೆ ಕರ್ಕೊಂಡ್ ಬಂದೇವ್ರಿ ಮಠಕ್ಕೆ ಬಂದು ಆಮೇಲೆ ಕಾರ್ಯಕ್ರಮಕ್ಕೆ ಬಂದರು ಜಗದ್ಗುರುಗಳಿಂದ ಆಶೀರ್ವಾದ ಆಗೈತ್ರಿ ನಮ್ಗೆಲ್ಲರಿಗೂ ಫಂಕ್ಷನ್ ಮುಗಿಸಿದ್ರು ಎಲ್ಲ ಭಾಳ ಚೆಂದ ರೀ ಫಂಕ್ಷನ್ನ ಎಲ್ಲರಿಗೂ ಯಾರ್ಯಾರಿಗೆ ಸನ್ಮಾನ ಮಾಡು ಸನ್ಮಾನ ಮಾಡಿದರು ಆಮೇಲೆ ನಮ್ಮ ಶಾಸಕರು ಸಚಿವರು ಬಂದಿದ್ದರು ಕಾರ್ಯಕ್ರಮಕ್ಕೆ ಊರನ ಹಿರಿಯರು ಎಲ್ಲರೂ ಸೇರ್ಕೊಂಡು ಕಿಕ್ಷಣ ಕಾರ್ಯಕ್ರಮಕ್ಕೆ ಊರ ಅದನ್ನು ಸಕ್ಸಸ್ ಮಾಡಿದ್ರು ರೀ ಆಮೇಲೆ ನೋಡಿರಿ ಇದು ಮಂಗಳ ಕಾರ್ಯಕ್ರಮ ಅದ್ರ ಸಂಬಂಧ ಕ್ಯಾಂಡಲ್ ನೋಡಿರಿ ಎಲ್ಲರೂ ಎಷ್ಟು ಚಂದ ಹಿಡ್ಕೊಂಡು ಮುಗಿಸ ಅದನ್ನ ಆರು ಇದು ಮಾಡಿದರು ಅದನ್ನು ಕಾರ್ಯಕ್ರಮ ಎಲ್ಲ ಚೆನ್ನಾಗಿ ಮುಗಿತ್ರಿ ರಾತ್ರಿನು ಮುಂಜಾನೆ ನೋಡ್ರಿ ಇದು ಕಾರ್ಯಕ್ರಮ ಅಡ್ಡಪಲ್ಲಕ್ಕಿ ಉತ್ಸವ ರೀ ನಮ್ಮ ಮೂರ್ತಿ ಮಾಡಿಸಿದ್ದಾರೆ ನಮ್ಮ ಚಂದ್ಗೌಡರು ಚಂದಗೆ ಬೆಳ್ಳಿದ್ದ ಮೂರ್ತಿ ಭಾಳ ಚೆಂದ ಆಗಿತ್ರಿ ನೋಡ್ರಿ ಎಲ್ಲ ಎಷ್ಟು ಚಂದ ನಡೆದಿತ್ ನೋಡಿ ನಮ್ಮ ಊರ ಕಾರ್ಯಕ್ರಮ ನೋಡಿರಿ ನೋಡಿರಿ ನೋಡ್ರಿ ವಾರಿಸೋರು ಊದೋರು ಎಲ್ಲ ಭಾಳ ಚೆಂದ ಚರ್ಸಿದಾರ್ರಿ ಈ ಸಲ ನಮ್ಮ ಸ್ವಾಮೀಜಿಯವರು ಎಲ್ಲ ಕಾರ್ಯಕ್ರಮ ಭಾಳ ಚೆಂದ ನಡೆದೈತೆ ನೋಡ್ರಿ ಎಲ್ಲರೂ ನೋಡ್ರಿ ಬಾಸೋರು ಮುದೂರು ಕುದ್ರಿ ಎಲ್ಲ ಕಾರ್ಯಕ್ರಮನೂ ಭಾಳ ಚಂದ ನಡೆದೈತ್ರಿ ಮತ್ತು ಗೊಂಬಿಗಳು ಬಂದಾರ್ರಿ ನಮ್ಮೂರ ಗೊಂಬಿಗಳು ಬಂದವ್ರಿ ಗೊಂಬಿಗಳು ನೋಡ್ರಿ ಎಷ್ಟು ಚೆಂದ ಡ್ಯಾನ್ಸ್ ಮಾಡೋಕತ್ತವು ಗೊಂಬಿ ಕಾರ್ಯಕ್ರಮನೂ ಭಾರಿ ಚೆಂದ ನಡೆದೈತ್ರಿ ಅಡ್ಡ ಪಲ್ಲಕ್ಕಿ ಉತ್ಸವ ಮುಗಿಸಿ ಇವತ್ತು ಜಾತ್ರೆಯ ಕ್ಲೋಸ್ ಧನ್ಯವಾದಗಳು